ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಈ ಒಂದು ತರಗತಿಯಲ್ಲಿ ಏಳನೇ ತರಗತಿಯ ಗಣಿತ ವಿಷಯದಲ್ಲಿ ಬರುವಂಥ ಅಧ್ಯಾಯ 2 ಭಿನ್ನರಾಶಿಗಳು ಮತ್ತು ದಶಮಾಂಶಗಳು ಈ ಒಂದು ಅಧ್ಯಾಯದಲ್ಲಿ ಅಭ್ಯಾಸ 2.4ರಲ್ಲಿ ಬರ್ತಕ್ಕಂತಹ ಎಲ್ಲ ಸಮಸ್ಯೆಗಳನ್ನು ಏನು ಮಾಡೋಣ, ಈ ಒಂದು ತರಗತಿಯಲ್ಲಿ ಬಿಡಿಸೋಣ. ನೋಡಿ ಮಕ್ಕಳೇ, ಈಗಾಗಲೇ 2.3 ನಾನು ಬಿಡಿಸಿ ಹೇಳಿದ್ದೀನಿ. ಈಗ 2.4 ಏನಿದೆ ಅಂದರೆ ದಶಮಾಂಶಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು. ಯಾವ ರೀತಿಯಾಗಿ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಬೇಕು ಅನ್ನುವಂಥದ್ದನ್ನು ನಾನು ಈ ಒಂದು ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಫಸ್ಟ್ ಒನ್ ಏನಿದೆ ಮಕ್ಕಳೇ, ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ನೋಡಿ. ಅದರಲ್ಲಿ ಒಂದೊಂದಾಗಿ ಪ್ರಾಬ್ಲಮ್ಗಳನ್ನು ಬಿಡಿಸ್ತಾ ಹೋಗೋಣ. ಈ ಫಸ್ಟ್ ಒನ್ ಏನಿದೆ ಅಂತಂದರೆ 0.2 × 6 ಅಂದರೆ 0.2 ಗುಣಾಕಾರ 6 ಅಂತ ಇದೆ. ನಾವು ಇದನ್ನು ಏನು ಮಾಡಬೇಕು ಅಂತಂದರೆ ಗುಣಾಕಾರವನ್ನು ಮಾಡಬೇಕು. 6 ಎರಡಲೇ ಎಷ್ಟಾಗುತ್ತೆ? 12 ಆಗುತ್ತೆ. ಇದು 0 ಇರುತ್ತೆ, ಅದೇನು ಕನ್ಸಿಡರ್ ಆಗೋದಿಲ್ಲ. ಆವಾಗ ಒಂದು ಬಿಟ್ಟು ಪಾಯಿಂಟ್ ಇದೆಯಲ್ಲ, ಅದಕ್ಕಾಗಿ ಒಂದು ಬಿಟ್ಟು ನಾವೇನು ಮಾಡಬೇಕು, ಪಾಯಿಂಟನ್ನು ಇಡಬೇಕು. ಈ ಥರ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ನೆಕ್ಸ್ಟ್ ಏನಿದೆ, 8 ಗುಂಡ್ಲೆ 4.6 ಅಂತ ಇದೆ ನೋಡಿ. ಇಲ್ಲಿ ಡೈರೆಕ್ಟಾಗಿ ಮಾಡಿದ್ವಿ. ಈ ಥರ ಇದ್ದರೆ ನಮಗೆ ಡೈರೆಕ್ಟಾಗಿ ಮಾಡೋಕ್ಕೆ ಕಷ್ಟ ಅನಿಸ್ತಿತ್ತು ಅಂದರೆ ನಾವು ಆ್ಯಸ್ it is ಗುಣಾಕಾರ ಲೆಕ್ಕವನ್ನು ಮಾಡ್ತೀವಲ್ಲ ಮಕ್ಕಳೇ, ಅದೇ ಥರನಾಗಿ ಇಲ್ಲಿ ನಾವು ಮಾಡಬೇಕು. ನೋಡಿ ಯಾವ ರೀತಿಯಾಗಿ ಅಂತಂದರೆ ಈಗ 4.6 × 8 ಅಂತ ಮಾಡೋಣ. ನೋಡಿ, 8 ಆರ್ಲೆ ಎಷ್ಟು ಅನ್ನುವಂಥದ್ದನ್ನು ಬರಿಬೇಕು. 8 ಆರ್ಲೆ 48, ಹೌದಾ? 8 ನಾಲ್ಕಲೆ ಎಷ್ಟು? 32. 32ರಲ್ಲಿ 4 ಕೂಡಿಸ್ಬೇಕಲ್ಲ, 32, 33, 34, 35, 36. ಈಗ 368 ಬಂತಲ್ಲ, ಅವಾಗ ನಾವು ಏನು ಮಾಡಬೇಕು ಅಂದರೆ ಇಲ್ಲಿ ಬಿಂದು ಎಷ್ಟಿದೆ, ಒಂದು ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾರಲ್ಲ, ಅದಕ್ಕೋಸ್ಕರ ನಾವು ಇಲ್ಲಿ ಒಂದು ಬಿಟ್ಟನ್ನು ಪಾಯಿಂಟ್ ಕೊಡಬೇಕು. ಹಾಗಾಗಿ ಇದರ ಆನ್ಸರು 36.8 ಅಂತ ಆಗುತ್ತೆ. ಈ ತೆರನಾಗಿ ನಾವು ಗುಣಾಕಾರ ಮಾಡೋ ಥರನೇ ಮಾಡಿಬಿಟ್ಟು ಅವು ಎಷ್ಟು ಸ್ಥಾನದ ನಂತರ ನಾವು ಬಿಂದು ಇರ್ತೇವಲ್ಲ ಅಷ್ಟನ್ನು ಎಣಿಸಿ ಇಡಬೇಕು. ಈ ಕಡೆಯಿಂದ ಬಿಡಿ ಸ್ಥಾನದಿಂದ ಎಣಿಸಿ ಇಡಬೇಕು. ಎರಡು ಬಿಟ್ಟಿದ್ವು ಅಂದರೆ ಈ ಕಡೆಯಿಂದ ಎರಡು ಬಿಟ್ಟಿಡೋದು, ಇಲ್ಲಿ ಇತ್ತಂದ್ರೂ ಕೂಡ ಇಲ್ಲಿದನ್ನು ಕೂಡ ನಾವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಎರಡನ್ನೂ ಕೂಡ ನಾವು ಗಮನಕ್ಕೆ ತೆಗೆದುಕೊಂಡು ಬಿಂದುವನ್ನು ಇಡಬೇಕಾಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನೆಕ್ಸ್ಟ್ ಥರ್ಡ್ ಒನ್ ಏನಿದೆ ನೋಡಿ, 2.71 × 5 ಈ ರೀತಿಯಾಗಿ ಇದೆ. ಇದನ್ನು ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತಂದರೆ ನೋಡಿ, ಇದನ್ನು ಕೂಡ ಇದೇ ರೀತಿಯಾಗಿ ಬಿಡಿಸೋಣ.
ನಾವು ಯಾವ ರೀತಿಯಾಗಿ ಗುಣಾಕಾರ ಮಾಡ್ತೀವಲ್ಲ ಆ ರೀತಿಯಾಗಿ ನಾವು ಏನು ಮಾಡೋಣ, ಬರೆದುಕೊಳ್ಳೋಣ. ಈಗ ನೋಡಿ, 5 1 5, ಹೌದಾ? 5 7 35, 5 2 10, 3 13. ಈಗ ಎಷ್ಟು ಬಿಟ್ಟು ಸಂಖ್ಯೆಗಳು ಏನದ ಪಾಯಿಂಟ್ ಇದೆ, 2 ಬಿಟ್ಟಿದೆ ಅಲ್ಲ. ಹಾಗಾದರೆ 2 ಬಿಟ್ಟು ನಾವೇನು ಮಾಡಬೇಕೀಗ, ಬಿಂದುವನ್ನು ಇಡಬೇಕು. ನೋಡಿ, 1 2. ಹಾಗಾದರೆ ಇದರ ಆನ್ಸರ್ ಎಷ್ಟಾಯಿತು ಮಕ್ಕಳೇ? 13.55. 55 ಅಂತ ಓದಬಾರ್ದು ಇದನ್ನು. ಬಿಂದುವಿನ ನಂತರ ಇರ್ತಕ್ಕಂಥ ಸಂಖ್ಯೆಯನ್ನು ನಾವು ಸಿಂಗಲ್ ಆಗಿನೇ ಏನು ಮಾಡಬೇಕಾಗುತ್ತೆ, ಓದಬೇಕಾಗತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಇಷ್ಟು ಒಂದನೇ ಭಾಗದಲ್ಲಿರ್ತಕ್ಕಂಥ ಸಂಖ್ಯೆಗಳಿವು, ಹೌದಾ? ಇಷ್ಟು ಅರ್ಥ ಆಯ್ತು ಅಂತ ಅನ್ಕೋತೀನಿ. ಎಷ್ಟು 7 ಇದಾವೆ, ಇದೇ ಥರನೇ ಮಾಡಬೇಕು. ಅವುಗಳನ್ನು ಕೂಡ ಎಷ್ಟಿದೆ ಅಷ್ಟನ್ನು ಸರಿಸಿ ನಾವು ಇಡಬೇಕಾಗುತ್ತೆ. ಇನ್ನು ಸೆಕೆಂಡ್ ಒನ್ದಲ್ಲಿ ಏನಿದೆ ನೋಡಿ, ಪ್ರಾಬ್ಲಮ್ ಏನಿದೆ ಅಂತ ಟೆಕ್ಸ್ಟ್ ಬುಕ್ಕಲ್ಲಿ ನೋಡೋಣ. ನೋಡಿ, ಒಂದು ಆಯತದ ಉದ್ದ 5.7 ಸೆಂಟಿಮೀಟರ್ ಮತ್ತು ಅಗಲ 3 ಸೆಂಟಿಮೀಟರ್ ಆದರೆ ವಿಸ್ತೀರ್ಣ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ಅವರು. ಒಂದು ಆಯತಾಕಾರದ ಉದ್ದ ಮತ್ತು ಅಗಲವನ್ನು ಕೊಟ್ಟಿದ್ದಾರೆ. ನಿಮಗೆಲ್ಲ ಗೊತ್ತಿದೆ ಆಯತದ ವಿಸ್ತೀರ್ಣದ ಸೂತ್ರ, ಹೌದಾ? ಆಯತದ ವಿಸ್ತೀರ್ಣದ ಸೂತ್ರ ಏನು? ಆಯತದ ವಿಸ್ತೀರ್ಣ is equal to ಉದ್ದ ಗುಂಡ್ಲೆ ಅಗಲ, ಹೌದಲ್ಲ ಮಕ್ಕಳೇ? ಉದ್ದ ಗುಂಡ್ಲೆ ಅಗಲ. ಹಾಗಾದರೆ ಉದ್ದವನ್ನು ಎಷ್ಟು ಕೊಟ್ಟಿದ್ದಾರೆ ಅವರು? 5.7. ಅಗಲವನ್ನು ಎಷ್ಟು ಕೊಟ್ಟಿದ್ದಾರೆ? 3 ಕೊಟ್ಟಿದ್ದಾರೆ. ಈಗ ನೋಡು, ವೆರಿ ಈಸಿಯಾಗಿ ನಾವು ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಬೋದು. ಡೈರೆಕ್ಟಾಗಿ ಮಾಡಿ ನೀವು ಈ ಥರ ನಾನು ಬಿಡಿಸಿದ್ದೀನಲ್ಲ ಆ ಥರನೂ ಮಾಡಿ. ಇದು ಒಂದೇ ಡಿಜಿಟ್ ಇರೋದ್ರಿಂದ ನೋಡಿ, 3 7 21, ಎರಡಿಲ್ಲಿ ಕೈಲ ಬಂದಿರುತ್ತೆ, 3 5 15, 2 17, 1 ಬಿಟ್ ಪಾಯಿಂಟ್ ಇದೆ, ಹೌದಾ? ಹಾಗಾಗಿ ಇದು ಚದರ್ ಸೆಂಟಿಮೀಟರ್ ಅಂತ ನಾವು ಬರಿಬೇಕಾಗುತ್ತೆ. ಆಯತದ ವಿಸ್ತೀರ್ಣ ಎಷ್ಟಾಯಿತು ಮಕ್ಕಳೇ? 17.1 ಚದರ್ ಸೆಂಟಿಮೀಟರ್ ಅಂತ ನಾವು ಮಾಡಬೇಕು. ಅರ್ಥ ಆಯ್ತಲ್ಲ? ನೆಕ್ಸ್ಟು ಥರ್ಡ್ ಒನ್ ಏನಿದೆ ನೋಡಿ, ಅಲ್ಲಿಯೂ ಕೂಡ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಸುಮಾರು 12 ಪ್ರಾಬ್ಲಮ್ಗಳನ್ನು ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಸ್ವಲ್ಪ ಪ್ರಾಬ್ಲಮನ್ನು ನಿಮಗೆ ಈಸಿಯಾಗಿ ತಿಳಿಸ್ಕೊಡ್ತೀನಿ. ವೆರಿ ಈಸಿ ಅದ. ಒಂದೇನು ಹೇಳೋದು ಕ್ಲೀವ್ ಹೇಳ್ಕೊಡ್ತೀನಿ ನೋಡಿ, ಅಗ್ದಿ ಈಸಿಯಾಗಿ ಇಲ್ಲೇ ಮಾಡ್ಬೋದು ನೋಡಿ. ಯಾಕೆಂದರೆ ಇಲ್ಲಿ ಏನಿದು ಅಂತಂದರೆ ಸಂಖ್ಯೆ ಇದು ಗುಣಾಕಾರ ಮಾಡಿ ಅದನ್ನು ಹಾಕ್ತಿದ್ವಿ. ಇಲ್ಲೇನಿದೆ ಅಂದರೆ ನಾವು ಇಂಟು ಮಾಡ್ತಕ್ಕಂಥ ಸಂಖ್ಯೆಗಳೆಲ್ಲ ನೋಡಿ 10, 100, 1000 ಇದೆ ಇರೋದರಿಂದ ಅವುಗಳನ್ನು ನಾವು ಈಸಿಯಾಗಿ ಗುಣಾಕಾರ ಮಾಡಲಿಕ್ಕೆ ಆಗ್ತದೆ. ಈಗ ಫಾರ್ ಎಕ್ಸಾಂಪಲ್ ಇದು ಬಿಂದು ಇಲ್ಲ ಅಂತ ಇಟ್ಕೊಳ್ಳಿ, 13 ಗುಂಡ್ಲೆ 10 ಅಂದರೆ 130 ಅಲ್ಲ, 13 ಹತ್ತಲೆ 130 ಆಗುತ್ತೆ. ಒಂದು ಬಿಟ್ ಪಾಯಿಂಟನ್ನೇ ಇಡಬೇಕು, ಆವಾಗ 13 ಆಗ್ಬಿಡುತ್ತೆ ಅದು. ಈ ರೀತಿಯಾಗಿ ಇದು ಕೂಡ ಹಾಗೆ ನಾನು ಇಲ್ಲಿ ತಿಳಿಸ್ತಾ ಹೋಗ್ತೀನಿ ನೋಡಿ.
1.3 ಇಂಟು 10. ನೀವು ಗುಣಾಕಾರ ಮಾಡಬೇಕಾದ್ರೆ ಬಿಂದು ಇಲ್ಲ ಅಂತ ಇಟ್ಕೊಂಡು ಗುಣಾಕಾರ ಮಾಡಿ. ಇವಾಗ 13 ಹತ್ತಲೆ 130. ಎಷ್ಟನ್ನು ಇಟ್ಟು ನಾವು ಸರಿಸಿಡಬೇಕು? ಇಲ್ಲಿ ಈ ಕಡೆ 0 ಇರೋದರಿಂದ ಇದರದ್ದು ವ್ಯಾಲ್ಯೂ ಎಷ್ಟಾಗುತ್ತೆ? ಓನ್ಲಿ 13 ಆಗುತ್ತೆ. ಅರ್ಥ ಆಯ್ತಲ್ಲ ಮಕ್ಕಳೇ? ಅದೇ ಥರನಾಗಿ ಸೆಕೆಂಡ್ ಒನ್ ಏನಿದೆ ನೋಡಿ, 36.8 ಇಂಟು 10. ನೋಡಿ ಏನು ಮಾಡಬೇಕು ಇವಾಗ? 3680. ಈ 0 ನಿಲ್ಬಿಟ್ರೆ ನಾವು ಗುಣಾಕಾರ ಮಾಡಿದರೆ ಅಷ್ಟೇ ಬರುತ್ತೆ. ಸ್ವಲ್ಪ ಟೈಮು ಸೇವ್ ಆಗುತ್ತೆ, ನೀವು ಈಸಿಯಾಗಿನೂ ಇದು ಮಾಡ್ಕೋಬೇಕು. ಒಂದು ಬಿಟ್ಟು ಬಿಂದು ಇದೆಯಲ್ಲ, ಓಕೆ, ಒಂದು ಬಿಟ್ಟು ಬಿಂದು ಇದೆ, ಅದನ್ನ ಇಟ್ಬಿಟ್ರೆ 368 ಆಯಿತು. ಈಸಿಯಾಗಿ ನಾವು ಅಗದಿ ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೆಕ್ಸ್ಟು ಥರ್ಡ್ ಒನ್ ನೋಡಿ. ಥರ್ಡ್ ಒನ್ ಏನಿದೆ? 153.7 ಇಂಟು 10 ಇದೆ, ಹೌದಾ? ಹೇಳಿ ನೋಡೋಣ ಇವಾಗ. 15370. ಎಷ್ಟು ಬಿಟ್ಟು ಬಿಂದುವನ್ನು ಇಡಬೇಕು? ಒಂದು ಬಿಟ್ಟು ಬಿಂದುವನ್ನು ಇಡಬೇಕು. ಆನ್ಸರ್ ಎಷ್ಟಾಗುತ್ತೆ? 131537 ಆಗುತ್ತೆ. Fourth one 168, 168 07 into 10. ಇದನ್ನು ಕೂಡ ಅತಿ ಈಸಿಯಾಗಿ ಮಾಡ್ಬೋದು. 168070. ಎಷ್ಟು ಬಿಂದು ನೋಡಿ ಇಲ್ಲಿ, ಇಲ್ಲೆಲ್ಲ ಏನಿತ್ತು? ಒಂದು ಬಿಟ್ಟು ಬಿಂದು ಇತ್ತು, ಇಲ್ಲಿ ಎರಡು ಬಿಟ್ಟು ಬಿಂದು ಇದೆ. ಎರಡು ಬಿಟ್ಟು ಬಿಂದು ಇರೋದ್ರಿಂದ 1 2 ಅಂದರೆ ಇಲ್ಲಿ ಬಿಂದುವನ್ನು ಕೊಡೋದು. ಇದು ಆ್ಯಸ್ it is answer ಆಗುತ್ತೆ. ಇದನ್ನು ಈ ಥರ ಇಲ್ಲಿ ಸಂಖ್ಯೆ ಇರೋದ್ರಿಂದ ನಾವೇನು ಬದಲಾವಣೆ ಮಾಡೋ ಹಾಗಿಲ್ಲ. ವೆರಿ ಈಸಿ ಆಗಿರ್ತಕ್ಕಂಥ ಪ್ರಾಬ್ಲಮ್ಮು. ಫಿಫ್ತ್ ಒನ್ ನೋಡಿ, ಫಿಫ್ತ್ ಒನ್ ಏನಿದೆ? 31.1 ಇಂಟು 100. ನೋಡಿ ಇಲ್ಲೆಲ್ಲ ನಾವು ತಿಳಿಸಿದ್ದು ಲೆಕ್ಕ ಏನಿದ್ದಾವೆ ಮಕ್ಕಳೇ? 10 ಇದ್ದಾವೆ, 10 10 10. ಇವಾಗ 100 ಏನಾಗುತ್ತೆ? 31 1 2 0 ಇಟ್ಬಿಡೋದು ಇದ್ರ ಮುಂದೆ ನೋಡಿ, ಹೌದಲ್ಲ? ಆದರೆ ಬಿಂದುವನ್ನು ಎಷ್ಟು ಬಿಟ್ಟಿಡಬೇಕು? ಓನ್ಲಿ 1 1 ಬಿಟ್ಟಿಡಬೇಕು. ಆವಾಗ 3110. ಇದರ ಆನ್ಸರು 3110 ಆಗುತ್ತೆ. ಈಸಿ ಇದಾವಲ್ಲ ಮಕ್ಕಳೇ ಇವು ಪ್ರಾಬ್ಲಮ್ಸ್ಗಳು, ಅರ್ಥ ಆಗ್ತಾ ಇದ್ದಾವೆ ಅಂತ ಅನ್ಕೋತೀನಿ. ಅರ್ಥ ಆಗಲಿಲ್ಲ ಅಂತಂದ್ರೂ ನನಗೆ ಕಮೆಂಟ್ ಮುಖಾಂತರ ನೀವು ತಿಳಿಸ್ಬೋದು. ಭಾಳ ಈಸಿಯಾಗಿರ್ತಕ್ಕಂಥ ಪ್ರಾಬ್ಲಮ್ಸ್ ಇವು. ಇನ್ನೊಂದನ್ನು ನೋಡೋಣ. ಐದನೇದಾಯ್ತಲ್ಲ, ಸಿಕ್ಸ್ತ್ ಒನ್ನು ಕೂಡ ಸೇಮ್ ಇದೆ. 4 ಅಂದರೆ ಇಲ್ಲಿ 3 100ಕ್ಕೆ ಮಲ್ಟಿಪ್ಲೈ ಮಾಡೋದು ಸಾಕು. ಇನ್ನೊಂದು ತಿಳಿಸ್ತೀನಿ ನೋಡಿ, ಸ್ಟಾರ್ಟಿಂಗ್ 0 ಇದ್ದಿದ್ದು ನಿಮ್ಮಲ್ಲಿ ನಿಮ್ಮ ಪುಸ್ತಕದಲ್ಲಿ 10 ಪ್ರಾಬ್ಲಮ್ ಇದೆ, ಇದು 10ನೇದು ಇದೆ. 0.08 ಇಂಟು 10. ಇದನ್ನು ಹೇಗೆ ಮಾಡೋದಪ್ಪ ಹೇಳಿ? ಇದನ್ನು ಹೇಗೆ ಮಾಡೋದು ಅಂದರೆ ನಾವು ಇದನ್ನು ಕೂಡ ಅದೇ ಥರನಾಗಿ ನಾವೇನು ಮಾಡಬೇಕಾಗತ್ತೆ.
ಮಾಡಬೇಕಾಗತ್ತೆ.
ಇದು ಹೇಗಿದೆನೋ ಹಾಗೆ ಬರೆದುಕೊಳ್ಳೋಣ. ಫಸ್ಟ್ 0 0 8 ಗುಣಾಕಾರ ಮಾಡಿದಾಗ ಎಷ್ಟಾಗುತ್ತೆ? 0. ಈ 0 ಒಂದು ಇಲ್ಲಿ ಬಂದುಬಿಡುತ್ತೆ, ಹೌದಾ? ಈಗ ಅದೇ ಥರನಾಗಿ ನಾವು ತಿಳಿಸ್ತಾ ಇರೋದು. ಈಗ ಎಷ್ಟು ಬಿಟ್ಟು ಪಾಯಿಂಟನ್ನು ಇಡಬೇಕು? 2 ಬಿಟ್ಟು ಪಾಯಿಂಟನ್ನು ಇಡಬೇಕು, ಹೌದಲ್ಲ? 1 2. ಹಾಗಾಗಿ ಈ ಕಡೆ ಜಾಸ್ತಿ 0 ಇದ್ದರೆ ಅದಕ್ಕೆ ವ್ಯಾಲ್ಯೂ ಇರಲ್ಲ, ನಾವು ಸುಮ್ಮನೆ ಅದು ಒಂದು ಓದಲಿಕ್ಕೆ ಅನುಕೂಲ ಆಗಲಿ ಅಂತ 0 ಬರ್ಕೋತೀವಿ. ಅದಕ್ಕೋಸ್ಕರ ಇದರ ಆನ್ಸರ್ ಎಷ್ಟು ಮಕ್ಕಳೇ? 0.8. ಅರ್ಥ ಆಯ್ತಲ್ಲ? ನೋಡಿ, ಈ ಥರ ಇದ್ದಾಗ ನಾವು ಈ ಥರ ಆಸ್ it is ಆಗಿ 0 0 8 ಇನ್ನು ಮಲ್ಟಿಪ್ಲೈ ಮಾಡಿದಾಗ ಒಂದು 0 ಬಂದಿರುತ್ತೆ. 2 ಬಿಟ್ಟು ಬಿಂದುಗಳನ್ನ ಸರಿಸಿಡಬೇಕು. ಆವಾಗ ಇದು ಈ 0 ವ್ಯಾಲ್ಯೂ ಇರೋದಿಲ್ಲ, ಮತ್ತು ಈ ಕಡೆನೂ ಇರಲ್ಲ. ಅದಕ್ಕೆ 0.8 ಅಂತ ನಾವು ಅದನ್ನು ಕನ್ಸಿಡರ್ ಮಾಡಬೇಕಾಗತ್ತೆ, ಹೌದಲ್ಲ? ಇನ್ನು ನೆಕ್ಸ್ಟು 11ನೇ ಪ್ರಾಬ್ಲಮನ್ನು ನೋಡೋಣ. 11ನೇದು ಕೂಡ ನೋಡಿ ಅದೇ ರೀತಿಯಾಗಿದೆ. 0.9 ಇಂಟು 100. ನೋಡಿ, 0 9 2 0 ಕೊಟ್ಬಿಡೋಣ. ಒಂದೇ ಬಿಟ್ಟು ಪಾಯಿಂಟ್ ಇದೆ, ಹೌದಾ? ಈ ಕಡೆ 0ಕ್ಕೆ ವ್ಯಾಲ್ಯೂ ಇರೋದಿಲ್ಲ, ಅದಕ್ಕಾಗಿ ಇದರ ಆನ್ಸರು 90. ಅರ್ಥ ಆಯ್ತಲ್ಲ ಮಕ್ಕಳೇ? ಇದೇ ಥರನ ಇನ್ 1000 ಇದೆ ಒಂದು ನೋಡಿ, 12 ಅಂತ. 0.03 ಇಂಟು 1000, 1 2. ಓಕೆ, ಈಗ ನೋಡಿ 0 0 3 ಬರೆದ್ರಿ, ಇಲ್ಲಿ 3 0 ಇಟ್ಬಿಡೋದು, 1 2 3 ಇಟ್ಬಿಡೋದು. ಎಷ್ಟು ಇಟ್ಬಿಡಬೇಕು? 1 2 ಇಟ್ಟು ಈ ಕಡೆ ಪಾಯಿಂಟ್ ಇಡಬೇಕು. ಇದರದ್ದು ಆನ್ಸರು ಎಷ್ಟು ಅಂದರೆ ಕೇವಲ 30. ಇವೆಲ್ಲ not consider ಆಗ್ತವೆ, ಇವೆಲ್ಲ ಕನ್ಸಿಡರ್ ಆಗಲ್ಲ, ಓನ್ಲಿ 30, ಹೌದಲ್ಲ? ಅರ್ಥ ಆಯ್ತಲ್ಲ ಮಕ್ಕಳೇ? ಈಗ ನೆಕ್ಸ್ಟು ಫೋರ್ತ್ ಒನ್ ಏನಿದೆ ನೋಡಿ, ನಿಮ್ಮ ಟೆಕ್ಸ್ಟ್ ಬುಕ್ದಲ್ಲಿ ಇರ್ತಕ್ಕಂಥ ಭಾಗ. ಅಲ್ಲಿ ಒಂದು ವರ್ಡ್ ಪ್ರಾಬ್ಲಮ್ ಕೊಟ್ಟಿದ್ದಾರೆ. ಒಂದು ದ್ವಿಚಕ್ರ ವಾಹನವು 1 ಲೀಟರ್ ಪೆಟ್ರೋಲ್ನಲ್ಲಿ 55.3 ಕಿಲೋಮೀಟರ್ ದೂರವನ್ನು ಕ್ರಮಿಸುತ್ತದೆ, ಹೌದಾ? ಒಂದು ಸೈಕಲ್ ಮೋಟ್ರ್ ಏನು ಮಾಡ್ತೈತೆ ಅಂದ್ರೆ 1 ಲೀಟರ್ ಪೆಟ್ರೋಲ್ ಹಾಕಿದರೆ ಎಷ್ಟು ದೂರ ಹೋಗ್ತದೆ ಅದು? 55.3 ಕಿಲೋಮೀಟರ್ ಹೋಗ್ತೈತಿ. ಹಾಗಾದರೆ 10 ಲೀಟರ್ ಪೆಟ್ರೋಲ್ಗೆ ಅದು ಎಷ್ಟು ದೂರ ಹೋಗ್ತದೆ ಅಂತ ನಿಮ್ಗೆ ಇದನ್ನು ನೋಡಿದ್ರೇ ಗೊತ್ತಾಗಬೇಕು. ಇದು ಮಲ್ಟಿಫಿಕೇಷನ್, ಗುಣಾಕಾರ ಮಾಡಬೇಕು ಅಂತ. ಯಾಕಂದ್ರೆ 1 ಲೀಟ್ರಿಗೆ ಎಷ್ಟು ಹೋಗ್ತದೆ, 10 ಲೀಟ್ರಿಗೆ ಎಷ್ಟು ಹೋಗ್ತದೆ ಅಂತ. ವೆರಿ ಈಸಿಯಾಗಿ ನಾವು ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡಬೇಕಾಗುತ್ತೆ ಮಕ್ಕಳೇ. ಇದು ವರ್ಡ್ ಪ್ರಾಬ್ಲಮ್ ಆಗಿರೋದರಿಂದ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕು ಅಂತಂದರೆ ನೋಡಿ, ಒಂದು ಲೀಟರ್ ಪೆಟ್ರೋಲ್ನಲ್ಲಿ ಕ್ರಮಿಸು ಕಾರು ಇದು ದ್ವಿಚಕ್ರ ವಾಹನ ಚಲಿಸುವ ದೂರ ಬರಿಬೇಕೀಗ. ದ್ವಿಚಕ್ರ ವಾಹನ ಕ್ರಮಿಸುವ ದೂರ ಎಷ್ಟಿದೆ?
ಕ್ರಮಿಸುವ ದೂರ 55.3 ಕಿಲೋಮೀಟರ್, ಹೌದಾ? ಹಾಗಾದರೆ 10 ಲೀಟರ್ ಪೆಟ್ರೋಲ್ನಲ್ಲಿ ದ್ವಿಚಕ್ರ ವಾಹನ ಕ್ರಮಿಸುವ ದೂರ ಎಷ್ಟು ಅಂತಂದರೆ ನೋಡಿ, 55.3 ಇಂಟು 10, ಹೌದಾ? ನೀವು ಬೇರೆ ಸಂಖ್ಯೆ ಇದ್ದರೆ ಒಂದರ ಕೆಳಗೆ ಒಂದು ಇಟ್ಕೊಂಡು ಮಾಡ್ಬೋದು. ಇದು 10 ಇರೋದ್ರಿಂದ ಬಹಳ ಈಸಿಯಾಗಿರುತ್ತೆ. 5 5 3 and 0 ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಮೇಲೆ, ಅದೇ ಥರನಾಗಿ ಮಾಡಬೇಕು. ಒಂದು ಬಿಟ್ಟು ಪಾಯಿಂಟನ್ನು ಇಡಬೇಕು. ಹಾಗಾಗಿ ಇದು ಎಷ್ಟಾಗುತ್ತೆ ಅನ್ನುವಂಥದ್ದನ್ನು ನೀವು ನೋಡಿದರೆ 553 ಕಿಲೋಮೀಟರ್ ದೂರವನ್ನು ಅದು ಕ್ರಮಿಸ್ತದೆ. 1 ಲೀಟ್ರಿಗೆ 55.3 ಹೋದ್ರೆ 10 ಲೀಟ್ರ್ ಹಾಕಿದ್ರೆ ಅದು ಎಷ್ಟು ದೂರ ಹೋಗ್ತದೆ ಅಂದರೆ 553 ಕಿಲೋಮೀಟರ್ ದೂರವನ್ನು ಅದು ಚಲಿಸ್ತದೆ. ಇನ್ನು ಫಿಫ್ತ್ ಒನ್ ಪ್ರಾಬ್ಲಮ್ಸ್ ಏನಿದ್ದಾವೆ ಅಂದರೆ ಅಲ್ಲಿ ಕೂಡ ಕಂಡುಹಿಡಿಯಿರಿ ಅಂತ ಇದ್ದಾವೆ ಮಕ್ಕಳೇ. ನೋಡಿ, ಇಲ್ಲಿ ಸುಮಾರಾಗಿ 10 ಪ್ರಾಬ್ಲಮ್ಸ್ ಇವೆ. ಇದರಲ್ಲಿ ನಾನು ಒಂದು ಐದು ಪ್ರಾಬ್ಲಮ್ಗಳನ್ನು ತಿಳಿಸ್ತೀನಿ ನೋಡಿ. ಎಲ್ಲ ಥರದ ಪ್ರಾಬ್ಲಮ್ಗಳನ್ನು ಹೇಳ್ತೀನಿ. ಫಸ್ಟ್ ಒನ್ ಏನಿದೆ, 2.5 ಇಂಟು 0.3. ಒಂದೇನು ಗಮನಿಸಬೇಕು ಅಂದರೆ ನೋಡಿ, ಇಲ್ಲಿ ಮೇಲೆ ಹೇಗೆ ಇದ್ವು ಅಂದರೆ ಈ ಕಡೆ ಅಷ್ಟೇ ಒಂದೇ ಕಡೆ ದಶಮಾಂಶ ಇದ್ದು, ಒಂದು ಕಡೆ ನಾವು ಅಲ್ಲಿ ಪೂರ್ಣಾಂಕ ಇದ್ದು, ಈಗ ಇಲ್ಲಿ ಹಾಗಲ್ಲ. ಇಲ್ಲಿ ನೋಡಿ, ಎರಡೂ ಕಡೆ ಏನಿದಾವೆ ಬಿಂದುಗಳಿರೋದರಿಂದ ನೀವು ನಾವು ಮಲ್ಟಿಫಲ್ ಮಾಡೋ ಥರನೇ ಮಾಡಿ. 0.3, ಹೌದಾ? ಈಗ ನಾವೇನು ಮಾಡಬೇಕು, ಈಸಿ ವೇ ಇದು. ಮೂರೈದಲೇ 15, ಬಿಂದು ಇಲ್ಲ ಅಂತಲೇ ಗುಣಾಕಾರ ಮಾಡಿ. ಈಗ ಹೇಳ್ತಿದ್ದೀನಿ, ಬಿಂದು ಇಲ್ಲ, ಓನ್ಲಿ 25 3 ಅಂತಲೇ ಇಟ್ಕೊಂಡು ಮಾಡಿ. ಮೂರೆರಡಲೆ ಆರ ಒಂದ ಏಳು, ಹೌದಾ? ಪ್ಲಸ್ 0ಲೆ 0 0 5 7 0, ಹೌದಾ? ಇವಾಗ ಏನು ಮಾಡಬೇಕು ನೋಡಿ ಮಕ್ಕಳೇ, ಇಲ್ಲಿ ಒಂದು ಪಾಯಿಂಟ್ ಇದೆ, ಇಲ್ಲಿ ಒಂದು ಪಾಯಿಂಟ್ ಇದೆ. ಹಾಗಾದರೆ ಎರಡು ಬಿಟ್ಟು ನಾವು ಪಾಯಿಂಟನ್ನು ಇಡಬೇಕು, ಇಲ್ಲಿ ಇಡಬೇಕು. ಹಾಗಾಗಿ ಇದರ ಆನ್ಸರ್ ಎಷ್ಟಾಗುತ್ತೆ ಅಂದರೆ 0.75. ನಿಮಗೆ ಡೈರೆಕ್ಟಾಗಿನೇ ಹೇಳಬೇಕಂದ್ರೆ 25 ಮೂರಲೆ 75, ಅರ್ಥ ಆಯ್ತಾ? ಎರಡು ಬಿಂದುವನ್ನು ಸರಿಸ್ಬಿಟ್ಟು ಇಟ್ಬಿಡೋದು. ಇಷ್ಟು ಮಾಡೋ ಡೈರೆಕ್ಟಾಗಿ ಮಾಡ್ಬೋದು. ನೀವು ಬಿಡಿಸಿದರೆ ಏನು ಪ್ರಾಬ್ಲಮ್ ಇಲ್ಲ, ಬಿಡಿಸ್ಬೇಕು ಅಂದ್ರೇ ನಿಮಗೆ ಅರ್ಥ ಆಗೋದು. ಈಗ ನೋಡಿ, 0.1 ಇಂಟು 51.7, ಹೌದಾ? ನೀವು ಕೂಡ ಈಸಿಯಾಗಿ ಬಿಡಿಸು. ಇದನ್ನೇ ಫಸ್ಟ್ ಬರ್ಕೊಳ್ಳೋಣ ನಾವು. 51.7 ಇಂಟು 0.1, 1 7 7, 1 1 1, 1 5 5, ಪ್ಲಸ್ 0 0 0, 7 1 5 0. ಎಷ್ಟು ಬಿಟ್ಟು ಬಿಂದುವನ್ನು ಇಡಬೇಕು ಮಕ್ಕಳೇ? 1 2. ಅಂದರೆ ನೋಡಿ ಇವಾಗ ಅದರ ಆನ್ಸರ್ ಎಷ್ಟಾಗುತ್ತೆ? 5.17. ಅರ್ಥ ಆಯ್ತಲ್ಲ? ಇದೇ ಥರನಾಗಿ ನಾವು ಬಿಡಿಸ್ತಾ ಹೋಗಬೇಕು. ಎರಡೂ ಕಡೆ ಇದ್ವು ಅಂದರೆ ಆ ರೀತಿಯಾಗಿ ಬಿಡಿಸ್ಬೇಕು. ಈಗ ನೆಕ್ಸ್ಟು ಏನು ಹೇಳ್ತೀನಿ ಅಂತಂದರೆ 11ನೇ ಪ್ರಾಬ್ಲಮ್ ಇದೆ ನೋಡಿ, ಅದನ್ನು ಎಲ್ಲ ಇದೇ ಥರ ಬಿಡಿಸ್ಬೋದು. 101.01 ಇಂಟು 0.01, ಹೌದಾ? ನೋಡಿ, ಇದನ್ನು 0 0 1 ಇಂಟು 0 0 1. ನೋಡಿ, ಕೇರ್ಫುಲ್ಲಾಗಿ ಮಾಡಬೇಕು. ಡೈರೆಕ್ಟಾಗಿ ಮಾಡ್ಬೋದು, ಬಟ್ ಕನ್ಫ್ಯೂಸ್ ಅನಿಸುತ್ತೆ ನಿಮಗೆ. ನೋಡಿ, ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಒಂದಲೇ ಒಂದು. ಓಕೆ, ಒಂದು ಸ್ಟೆಪ್ ಮುಗೀತು. ನೆಕ್ಸ್ಟ್ ಇದು ಜೀರೋ ಇದರಿಂದ ಇಲ್ಲೆಲ್ಲ ಜೀರೋ ಬಂದುಬಿಡುತ್ತೆ. ಎಷ್ಟಿದ್ದಾವೆ ಅವು? 1 2 3 4 5, 1 2 3 4 5. ನೆಕ್ಸ್ಟ್ ಇದು ಕೂಡ ಜೀರೋ ಇರೋದ್ರಿಂದ 0 0 0 5, ಹೌದಾ? ನೋಡಿ, ಈಗ 1 0 1 0 1 0 0 ಇದನ್ನು ಇಟ್ಕೊಳ್ಳಿಲ್ಲ ಅಂದ್ರೆ ನಡೆಯುತ್ತೆ, ಆದರೂ ಇರಲಿ. 1 2 3 4, 4 ಡಿಜಿಟ್ಸ್ ಈ ಕಡೆಯಿಂದ ನಾವು ಬಿಟ್ಟು ಬಿಂದುವನ್ನು ಇಡಬೇಕು. 1 2 3 4 ಇಲ್ಲಿ. ಹಾಗಾಗಿ ಇದರ ಆನ್ಸರ್ ಎಷ್ಟು ಮಕ್ಕಳೇ ಅಂದರೆ 1.0101. ನೋಡಿ, ಅರ್ಥ ಆಯ್ತಲ್ಲ? ಇದೇ ಥರನಾಗಿ ನಾವು ಬಿಡಿಸ್ತಾ ಹೋಗಬೇಕು. ಇನ್ನೊಂದನ್ನು ತಿಳಿಸ್ತೀನಿ ನೋಡಿ. ಇದು 9ನೇ ಪ್ರಾಬ್ಲಮ್ ಮಕ್ಕಳು, ಇನ್ನೊಂದಲ್ಲ 9ನೇ ಪ್ರಾಬ್ಲಮ್. ಇನ್ನು 10ನೇದು ಒಂದಿದೆ ನೋಡಿ. 100.01 ಇಂಟು 1 1. ನೋಡಿ, ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಜೀರೋಲೆ ಜೀರೋ, ಒಂದು ಜೀರೋಲೆ ಜೀರೋ, ಒಂದು ಒಂದಲೇ ಒಂದು, ಪ್ಲಸ್ ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಜೀರೋಲೆ ಜೀರೋ. ಎಲ್ಲಿಗೆ ಬಂತು ನೋಡಿ, ಒಂದು ಒಂದಲೇ ಒಂದು, ಒಂದು ಜೀರೋಲೆ ಜೀರೋ, ಒಂದು ಜೀರೋಲೆ ಜೀರೋ, ಒಂದು ಜೀರೋಲೆ ಜೀರೋ, ಒಂದು ಒಂದಲೇ ಒಂದು. ಓಕೆ, ನೋಡಿ, 1 1 0 0 1 1. ಈಗ ಇಷ್ಟಾಯಿತು. ಎಷ್ಟು ಬಿಟ್ಟಿಡಬೇಕು? 1 2 3, 3 ಬಿಟ್ಟಿಡಬೇಕು, ಇಲ್ಲಿ ಬರುತ್ತೆ. ಹಾಗಾಗಿ ಇದರ ಆನ್ಸರ್ ಎಷ್ಟನ್ನು ಬರಿಬೇಕು ನಾವು? 110.011. ಅರ್ಥ ಆಯ್ತಲ್ಲ ಮಕ್ಕಳೇ? ವೆರಿ ಈಸಿಯಾಗಿ ಅಂದರೆ ನೋಡಿ, ಯಾವುದೇ ಪ್ರಾಬ್ಲಮ್ಸ್ಗಳನ್ನು ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನನಗೆ ಕಮೆಂಟ್ ಮುಖಾಂತರ ಅದನ್ನು ಹಾಕಿ, ನಾನು ಕೂಡ ಅಲ್ಲಿ ನಿಮಗೆ ತಿಳಿಸುವ ಒಂದು ಪ್ರಯತ್ನವನ್ನು ನಾನು ಮಾಡ್ತೀನಿ. ಭಾಳ ಈಸಿ ಆಗಿರ್ತಕ್ಕಂಥ ಒಂದು ಚಾಪ್ಟರ್ ಇದು 2.4 ಭಿನ್ನ ರಾಶಿಗಳಿಗೆ ಸಂಬಂಧಿಸಿರ್ತಕ್ಕಂಥದ್ದು ಮಕ್ಕಳೇ. ಭಾಳ ನೀಟಾಗಿ ನಿಮಗೆ ತಿಳಿಯೋ ರೀತಿಯಲ್ಲಿ ನಾನು ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಡೌಟ್ಸ್ ಇದ್ದರೆ ಹೇಳಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚು ವೀಡಿಯೋಗಳಿಗಾಗಿ ಲೈಕ್ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತು 2.5ನ್ನು ಮುಂದಿನ ಕ್ಲಾಸಲ್ಲಿ ಬಿಡಿಸೋಣ. Thank you.